ಇದೆ.
ಒಳ್ಳೇದಾಯ್ತು.
ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ, ಆ ಪಶ್ಚಾತ್ತಾಪಕ್ಕೂ ನಾನು ಅನುಭವಿಸ್ತಾ ಇದ್ದೀನಿ
ಹೌದು ಮೇಡಮ್, ಇವಾಗ ನೋಡಿ ಅನುಭವಿಸ್ಲೇಬೇಕು ಎಲ್ಲರೂ. ಯಾವ್ದ್ರ ಮೇಲೆ ಮಾಡಿದೀರ ಅನ್ನೋದು ಅರಿವು ಇವಾಗ.
ಈಗ.
ಯಾವ ಇದು ನೋಡಿ, ಒಂದ್ ನಿಮಿಷ.
ಅದೇ ಹೇಳ್ತಿದ್ದಾರೆ ಶ್ರೀನಿವಾಸ ರೆಡ್ಡಿ ಅವರೇ, ಅದನ್ನೇ ಹೇಳ್ತಿದ್ದಾರೆ. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನನ್ನ ಕೈಲಿ ಹಾಗೆ ಹೇಳಿಸಿದ್ರು, ಸಂದರ್ಭ ಹಾಗಿತ್ತು, ಈಗ ಪಶ್ಚಾತ್ತಾಪ ಇದೆ ಅಂತ ಹೇಳ್ತಿದ್ದಾರೆ.
ಹೌದು ಹೌದು ಮೇಡಮ್, ಪಶ್ಚಾತ್ತಾಪ ಇದೆಯಲ್ಲ ಮೇಡಮ್, ಕರೆಕ್ಟ್ ಆಯ್ತು, ನಿಮ್ಗೆ ಇವಾಗ ಪಶ್ಚಾತ್ತಾಪ ಆಗಿದೆ, ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ.
ಹ್ಮ್ ಹ್ಮ್
ಆದರೆ ಇವಾಗ ನೀವು ತಿಮರೋಡಿ ಅವ್ರ ಬಗ್ಗೆನೂ ಒಳ್ಳೆ ಭಾವನೆ ಇದೆ ನನ್ಗೆ ಅಂತ ಹೇಳ್ತಿದ್ದೀರ.
ತಿಮರೋಡಿ ಅವರ ಸೌಜನ್ಯ ಹೋರಾಟದ ಬಗ್ಗೆ ಒಳ್ಳೆ ಭಾವನೆ ಇದೆ ಅಂತ ಹೇಳಿ ಅವ್ರು ಹೇಳಿದ್ರು.
ಹಾಂ, ಅಂದ್ರೆ ನೀವು ನಿಮ್ಮ ಪ್ರಕಾರ ಅವರು ಇನ್ನೂ ಒಳ್ಳೆ ಭಾವನೆಯಲ್ಲೇ ಮತ್ತೆ ಅವರ ಹೋರಾಟದಲ್ಲಿ ಯಾವುದು ಅನ್ಯ ಬೇರೆ ಯಾವುದೋ ಒಂದು ಶಕ್ತಿ ಅಲ್ಲಿದೆ, ಅದು ಅವ್ರದ್ದು ಹೋರಾಟ ತಪ್ಪು ಅಂತ ಅನ್ಸಲ್ವಾ ನಿಮಗೆ? ಇವರು ಬೇರೆ ದಾರಿಯಲ್ಲಿ ಎಳ್ಕೊಂಡು ಬಂದಿದ್ದಾರೆ ಅಂದಮೇಲೆ ಅವ್ರು ಬೇರೆ ಒಂದು ಶಕ್ತಿ ಏನೋ ಅಲ್ಲಿದೆ ಅಂತ ಅನ್ಸಲ್ವಾ ನಿಮಗೆ?
ಹಾ, ಆಯ್ತು ಶ್ರೀಧರ್ ರೆಡ್ಡಿ ಅವರೇ, ನೀವು ಕಾಲ್ ಕನೆಕ್ಟ್ ಆಗಕ್ ಮುಂಚೆ ಅದಕ್ಕೆ ಉತ್ತರ ಕೊಟ್ಟಿದ್ರು, ಬಟ್ ನಿಮ್ ಸಮಾಧಾನಕ್ಕೆ ಇನ್ನೊಂದ್ಸತಿ ಕೇಳ್ತೀನಿ.
ಅವ್ರ.
SIT ತನಿಖೆ ಆದ್ರೆ ಬಹುಶಃ ಎಲ್ಲ ಆಚೆ ಬರುತ್ತೆ ಅಂತ ಹೇಳಿ ನೀವು ಕೂಡ ಹೇಳಿದ್ರಿ.
ಹೌದು
ತಿಮರೋಡಿ ಅವರ ಹೋರಾಟವನ್ನ ದಿಕ್ಕು ತಪ್ಪಿಸಿದವರು ಅನುಭವಿಸ್ಬೇಕು ಅನ್ನೋದು ಕೂಡ ನಿಮ್ಮ ಉದ್ದೇಶ ಬಹುಶಃ.
ಹೌದು ಹೌದು.
ಅದು ಅವರು ಅದೇ ಉತ್ತರ ನಿಮ್ಮಿಂದ ಬಯಸ್ತಾ ಇದ್ದಾರೆ.
ನಾನು ಹೇಳೋದಿಷ್ಟೇ, ತಿಮ್ಮರೋಡಿಯವರು ಅವರು ಒಂದು ಒಳ್ಳೆ ಮನುಷ್ಯ, ಅವರನ್ನು ಇದರಲ್ಲೂ ಪ್ರಪಕಂಡದಲ್ಲೂ ಬಲಿಪಶು ಮಾಡಿದ್ದಾರೆ ಅನ್ನುವಂಥ ನನ್ನ ಒಂದು ಅನಿಸಿಕೆ, ಆಯಿತಾ?
ಹ್ಮ್ ಹ್ಮ್
ಅದನ್ನು ನನಗೂ ತುಂಬ ಪಶ್ಚಾತ್ತಾಪ ಇದೆ.
ಆದ್ರೆ ಜನ ಹೆಂಗ್ ಹೇಳ್ತಾರೆ ಅಂದ್ರೆ, ಯಾರೋ ಬಂದ್ರು ಪ್ರವೋಕ್ ಮಾಡಿದ್ರು, ಯಾರೋ ಏನೋ ಹೇಳು ಅಂದ್ರು ಸುಳ್ಳು ಹೇಳ್ದೆ, ಸ್ವಂತ ಬುದ್ಧಿ ಇರ್ಲಿಲ್ವಾ ತಿಮರೋಡಿ ಅವ್ರಿಗಾಗ್ಲಿ Sujata Bhat ಅವ್ರಿಗಾಗ್ಲಿ ಯಾವತ್ತೂ ಕೂಡ ನಾನು ಮಾಡ್ತಿರೋ ತಪ್ಪು ಅಂತ?
ನಾನು ಒಂದು ವಿಚಾರ ಹೇಳ್ತೀನಿ, ಆ ಟೈಮಿಗೆ ನಮಗೆ ಸ್ವಂತ ಬುದ್ಧಿ ಅನ್ನುವಂಥದ್ದಕ್ಕಿಂತ ಜಾಸ್ತಿಯಾಗಿ ನಮ್ಮ ಆ ಟೈಮಲ್ಲಿ ನಮಗೆ ಏನಾಗಿದೆ ನನ್ನ ಮನಸ್ಸಿನಲ್ಲಿ ಅನ್ನುವಂಥದ್ದು ತುಂಬ ಬೇಜಾರಾಗಿದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮನಸ್ಸಿಗೆ ಹೌದು ಅಲ್ಲಿ ಇದು ಸತ್ಯನಾ, ಇದು ಪರಿಶೋಧನೆ ಮಾಡುವಷ್ಟು ನನ್ನ ಹತ್ರ ಆ ಒಂದು ಮೈಂಡ್ ಆ ಟೈಮಲ್ಲಿ ನನಗೆ ಇರಲಿಲ್ಲ.
ಹ್ಮ್
ಈಗ ನಾನು ಅದಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದೀನಿ. ದಯವಿಟ್ಟು ಇದನ್ನು ಮತ್ತೆ ನಾನು ಕಂಟಿನ್ಯೂ ನಾನು ಮಾಡೋಕ್ಕೆ ಹೋಗಲ್ಲ.
ಸರಿ, ಲಿಂಗರಾಜು ಅಂತ ಹೇಳಿ ಹಾಸನದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಲಿಂಗರಾಜು ಅವರೇ,
ಮೇಡಮ್ ನಮಸ್ಕಾರ.
ಹೇಳಿ ಸರ್.
ಮೇಡಮ್, Sujata Bhat ಅವರನ್ನ ನಾನು ಪ್ರಶ್ನೆ ಮಾಡ್ತೀನಿ.
ಹ್ಮ್
ಅವರು ಭಾರಿ ಹಿರಿ ಜೀವ ಇದ್ದಾರೆ, ನಾವು ಬೇರೆ ಥರ ಮಾತಾಡೋಕೆ ಇಷ್ಟಪಡಲ್ಲ, ಅವ್ರು ನಮ್ಮ ತಾಯಿ ಸಮಾನ ಇದ್ದಾರೆ.
ಹ್ಮ್
ಇಷ್ಟೆಲ್ಲ ಅವರೆಲ್ಲ dharmasthala ಕ್ಕೆಲ್ಲ ಅಪಪ್ರಚಾರ ಆಯ್ತು, ಕಲ್ಲೋಡ್ರಿ ಅಂತ ಹೇಳಿ ಆಯ್ತು, ಎಲ್ಲ ಆಯ್ತು. ಈಗಲಾದ್ರೂ ಅವ್ರ ಮನಸ್ಸಿಗೆ ಜ್ಞಾನೋದಯ ಆಗ್ಬಿಟ್ಟು dharmasthala ಕ್ಕೆ ಹೋಗ್ಬಿಟ್ಟು dharmasthala ದ ಮಂಜುನಾಥ ಹತ್ರ ನಾನು ಮಾಡಿದ ತಪ್ಪು ಅಂತ ಕ್ಷಮೆ ಕೇಳಲಿಕ್ಕೆ ಅವ್ರು ರೆಡಿ ಇದಾರ?
ಹ್ಮ್
ನಾನು ಹೋಗ್ತಾ ಇದ್ದೀನಿ, ನಾನೀಗ ಸದ್ಯದಲ್ಲೇ ಹೋಗ್ತಾ ಇದ್ದೀನಿ.
ಸಾರ್ವಜನಿಕವಾಗಿ ಕ್ಷಮೆ ಕೇಳೋಂಥದ್ದು dharmasthala ಕ್ಕೆ ಹೋಗ್ಬಿಟ್ಟು ಸಾರ್ವಜನಿಕವಾಗಿ
ನಾನು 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 ಕೇಳ್ತಾ ಇದ್ದೀನಿ, ಸಾರ್ವಜನಿಕವಾಗಿ ನಾನು ಕ್ಷಮೆ ಕೇಳ್ತೀನಿ, ಅದರಲ್ಲೇನಿದೆ?
ಮೇಡಮ್ ಅವರೇ, ಇಲ್ಲಿ ವಾಹಿನಿ ಮುಂದೆ ಕ್ಷಮೆ ಕೇಳೋದು ನಮ್ಗೆ ಇಷ್ಟ ಇಲ್ಲ. ನೀವು dharmasthala ಕ್ಷೇತ್ರಕ್ಕೆ ಹೋಗಿ dharmasthala ದ ಸ್ವಾಮಿ ಹತ್ರನೇ ಕ್ಷಮೆ ಕೇಳಬೇಕು ನಮ್ಮ ಆಸೆ.
ಆಯಿತು, ನೀವು ಹೇಳೋದಕ್ಕಿಂತ ನೋಡಿ ನೋಡಿ, ನಾನು ಸಾರ್ವಜನಿಕವಾಗಿ ನಾನು ಕ್ಷಮೆ ಕೇಳೋಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತಿದ್ದೀನಿ, ಸದ್ಯದಲ್ಲೇ
ಅದನ್ನೇ ಹೇಳ್ತಿದ್ದಾರೆ ಅವರು.
ಅದಾದ್ರೆ ಇನ್ನೂ ಒಳ್ಳೇದು ಮೇಡಮ್.
ಹೋಗ್ತೀನಿ.
ಸದ್ಯದಲ್ಲೇ ಹೋಗ್ತಾ ಇದ್ದೀನಿ.
ಹೌದು, ಆಯ್ತು.
ರೈಟ್ ರೈಟ್, ಧನ್ಯವಾದ ಲಿಂಗರಾಜು ಅವರೇ. ಇವಾಗ ಎಲ್ಲರೂ ಕೇಳೋದು ಅದೇ ಪ್ರಶ್ನೆ ಅಮ್ಮ. ನೋಡಿ, ಧರ್ಮಸ್ಥಳದಂತಹ ಒಂದು ದೊಡ್ಡ ಧಾರ್ಮಿಕ ಶ್ರದ್ಧಾ ಕೇಂದ್ರ, ಅಲ್ಲಿರೋ ವ್ಯಕ್ತಿಗಳ ಸರಿನೋ ತಪ್ಪೋ ನೀವೇ ಹೇಳ್ದಾಗ SIT ತನಿಖೆ ಆಗ್ಲಿ, ತೀರ್ಪು ಬರ್ಲಿ. ಆದ್ರೆ ಕೋಟ್ಯಾಂತರ ಮಂದಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಕನೆಕ್ಟ್ ಆಗಿದ್ದ ಜಾಗದ ಬಗ್ಗೆ ಕಲ್ಲು ಹೊಡಿರಿ ಅಂತೇಳಿ ಹೇಳ್ಬಾರ್ದಾಗಿತ್ತು sujata bhat ಅವರು ಅಂತೇಳಿ.
ಹೇಳಿದ್ನಲ್ವ ಇವಾಗ, ನಾನು ಹೇಳಿ ಆಗಿದೆ, ಹೇಳಿದ್ದೀನಿ, ಅದಕ್ಕೆ ನನಗೆ ಪಶ್ಚಾತ್ತಾಪ ಇದೆ.
ಹ್ಮ್ ಹ್ಮ್ ಹೇಳಿದ್ರ ಹೇಳ್ಸಿದ್ರ ಅದಕ್ಕೊಂದು ಸ್ಪಷ್ಟನೆ ಕೊಟ್ಬಿಡಿ ಜನಕ್ಕೆ.
ನನಗೆ ಹೇಳಿಸಿದ್ರು,
ಹ್ಮ್ ಕಲ್ಲು ಹೊಡಿ ಅಂತ ಹೇಳಿ ಹೇಳಿ ವಿಡಿಯೋದಲ್ಲಿ ಅಂತ ಹೇಳಿಸಿದ್ರು ನಿಮ್ಮ ಹತ್ರ.
ಅದೇ ಹೇಳಿದ್ನಲ್ವಾ.
ಹ್ಮ್
ಈಗ ನಾನು ಮತ್ತೆ ಪದೇ ಪದೇ ಅದನ್ನೇ ನಾನು ಇದು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಅಲ್ಲ, ಜನಕ್ಕೊಂದು ಕ್ಲಿಯರ್, ಯಾಕಂದ್ರೆ ಎಲ್ಲರೂ ನಿಮ್ಮನ್ನ ಪ್ರಶ್ನೆ ಮಾಡೋದು ಅದೇನೆ, ಯಾಕೆ sujata bhat ಅವರು ಕಲ್ಲು ಹೊಡಿ ದೇವಸ್ಥಾನಕ್ಕೆ ಅಂತೇಳಿ ಯಾಕೆ ಹೇಳ್ಬಿಟ್ರು?
ನಾನೀಗ ಈಗ ಪ್ರಶ್ನೆ ಮಾಡಿದೆ,
ಅದೊಂದು ದೊಡ್ಡ ಪ್ರಶ್ನೆ ಉಳಿದು ಬಿಡುತ್ತೆ ನಿಮ್ಮ ಮೇಲೆ, ಅಪವಾದ ಪ್ರಶ್ನೆ ಅನ್ನೋದ್ಕಿಂತ.
ಹೌದು, ಈಗ ಹೇಳಿಸಿ ಆಗಿದೆ, ನಾನು ಹೇಳಿ ಆಗಿದೆ, ನನಗೆ ಅದರ ಮೇಲೆ ಪಶ್ಚಾತ್ತಾಪ ಇದೆ.
ಹ್ಮ್
ನಾನು ಧರ್ಮಸ್ಥಳಕ್ಕೆ ಹೋಗಿ ನಾನು ಕೈ ಮುಗಿದು ಸಾರ್ವಜನಿಕವಾಗಿ ನನ್ನಿಂದ ತಪ್ಪಾಗಿದೆ ಅಂತ ನಾನು ಅದಕ್ಕೆ ಕ್ಷಮೆಯನ್ನು ಕೇಳೋಕ್ಕೂ ನಾನು ರೆಡಿಯಾಗಿ ಇದ್ದೀನಿ. ಸದ್ಯದಲ್ಲೇ ನಾನು ಅದಕ್ಕೂ ಹೋಗ್ತಿದ್ದೇನೆ.
ಯಾರಿಗಾದ್ರೂ ಯಾವ್ದಾದ್ರೂ ಕಾರಣಕ್ಕೆ dharmasthala ಮಂಜುನಾಥ ಕ್ಷೇತ್ರಕ್ಕೆ ಕಲ್ಲು ಹೊಡಿಬೇಕು ಅನ್ನೋ ಮನಸ್ಥಿತಿ ಬರ್ಬೇಕಾ? ಆ ಕ್ಷೇತ್ರ ಹಂಗಿದೆಯಾ?
ಬರಬಾರ್ದು ಬರಬಾರ್ದು ನಾನು ಹೇಳಿ ಈಗ ಅದನ್ನೇ ನನಗೆ ಪದೇ ಪದೇ ನನ್ನನ್ನು ಇದು ಮಾಡಿದರು. ನಾನು ಇವಾಗ ಹೇಳೋದು ಒಂದೇ, ನಾನು ಸಾರ್ವಜನಿಕವಾಗಿ ಧರ್ಮಸ್ಥಳಕ್ಕೆ ಹೋಗಿ ನಾನು ಕ್ಷಮೆಯನ್ನು ಕೇಳ್ತೇನೆ.
ಹ್ಮ್ ಅಲ್ಲ, ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಬರಬಾರ್ದು ಅಂತ ಹೇಳಿ.
ಬೇರೆ ಯಾರಿಗೂ ಬರಬಾರ್ದು. ಈಗ ಆಗಿ ಹೋಗಿ ಆಗಿದೆ, ಯಾರು ಏನು ಹೇಳಿದಾರೋ ನನಗದು ಬೇಡ, ನನ್ನಿಂದ ತಪ್ಪಾಗಿದೆಯಾ
ಹ್ಮ್ ಹ್ಮ್
ಅಷ್ಟೇ, ನಾನು ಅದನ್ನು ಕ್ಷಮೆ ಕೇಳೋಕ್ಕೆ ನಾನು ರೆಡಿಯಾಗಿದ್ದೀನಿ.
ಸರಿ, ಶರತ್ ಅಂತ ಹೇಳಿ ಆಗುಂಬೆಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಶರತ್ ಅವರೇ.
ಹಾ, ನಮಸ್ತೆ ಮೇಡಮ್.
ಹೇಳಿ ಶರತ್ ಅವರೇ, sujata bhat ಅವರಿದ್ದಾರೆ, ಪ್ರಶ್ನೆ ಕೇಳಿ.
ಹಲೋ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಒಂದು ಕಾಮಿಡಿ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಸುಜಾತ ಭಟ್ನವರು ನಿಮ್ಮ ನ್ಯೂಸ್ ಚಾನಲ್ ಕುತ್ಕೊಂಡಿದ್ದಾರೆ, ನಾನು ಮಾಡಿದ್ದೆಲ್ಲ ತಪ್ಪು ಅಂತ ಒಪ್ಕೊಳ್ತಾ ಇದ್ದಾರೆ.
ಹ್ಮ್
ಮುಂದಿನ ದಿನ ಚಿನ್ನಯ್ಯ ಬರ್ತಾನೆ, ನಾನು ಮಾಡಿದ್ದೆಲ್ಲ ತಪ್ಪು, ನನಗೆ ಗೊತ್ತಿಲ್ಲ, ಈಗ ಆಗ್ಬಾರ್ದಿತ್ತು, ನನ್ನಿಂದ ಆಗಿದೆ ಅಂತ ಹೇಳ್ತಾನೆ.
ಹ್ಮ್
ಇನ್ನೊಂದಿನ ಜಯಂತ್, ತಿಮರೋಡಿ, ಹೀಗೆ ಆಗ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಇಲ್ಲಿವರೆಗೆ ಆದಂತ ಎಲ್ಲ ಅಪವಾದಗಳು ಇನ್ನೊಂದು ಮತ್ತೊಂದು ನೀವು ತೋರಿಸಿದ್ದೀರಿ ಚಾನಲ್ ಅಲ್ಲಿ.
ಹ್ಮ್ ಹ್ಮ್
ಎಷ್ಟು ಜನಗಳಿಗೆ ನೋವಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಒಂದು ಫೋಟೋ, ಮಂಜುನಾಥ ಸ್ವಾಮಿಯ ಫೋಟೋ, ಎರಡೂ ಫೋಟೋನು ಇಟ್ಟು ನಾವು ಪೂಜೆ ಮಾಡುವಂತವ್ರು.
ಹ್ಮ್ ಹ್ಮ್
ಇವರು ಮತ್ತೆ ಸುಜಾತ ಭಟ್ ಅವರನ್ನ ನೀವು ಮುಖಾಂತರ ನೋಡ್ತಾ ಇದ್ದೀರಿ, ನಾವು ನಿಮ್ಮ ಟಿವಿ ಮೂಲಕ ನೋಡ್ತಾ ಇದ್ದೀವಿ.
ಹ್ಮ್
ಅವರನ್ನ ನೋಡಿದ್ರೆ ಯಾರೂ ಕೂಡ ಅವರು ಅನ್ಎಜುಕೇಟೆಡ್ ಅಂತ ಹೇಳಲಿಕ್ಕಾಗಲ್ಲ, ಅವರಿಗೆ ನಾಲೆಡ್ಜ್ ಕಡಿಮೆ ಅಂತ ಹೇಳಲಿಕ್ಕಾಗಲ್ಲ. ಅವ್ರು ಇಲ್ಲಿವರೆಗೆ ಅವ್ರ ಇಂಟರ್ವ್ಯೂನೆಲ್ಲ ನೋಡಿದಾಗ ಅವ್ರು ಬಹಳ ಬುದ್ಧಿವಂತೆ ಅವರು.
ಹ್ಮ್
ಇಂಥ ಬುದ್ಧಿವಂತಿಕೆ ಇರುವಂತವ್ರು.
ನಾನು ಇವಾಗ ಒಂದು ವಿಚಾರ ಹೇಳ್ತಾ ಇದ್ದೀನಿ ಕೇಳಿ. ಸೂತ್ರಧಾರಿಗಳು ಬರೇ ಪಾತ್ರ ಮಾಡಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಸಾರ್ವಜನಿಕವಾಗಿ ನಾನು ಹೋಗ್ತಾ ಇದ್ದೀನಿ ಧರ್ಮಸ್ಥಳಕ್ಕೆ, ಅದಕ್ಕೆ ನನ್ನದು ಒಂದು ತಪ್ಪಾಗಿದೆ, ಅದನ್ನು ನಾನು ಏನು ಇದು ಮಾಡಬೇಕು, ಪರಿಹಾರ ಏನು ತಗೊಳ್ಬೇಕು, ಸಾರ್ವಜನಿಕವಾಗಿ ಅಲ್ಲಿಗೆ ಹೋಗಿ ನಾನು ಸದ್ಯದಲ್ಲೇ ಹೋಗ್ತಾ ಇದ್ದೀನಿ, ದಯವಿಟ್ಟು ಅಲ್ಲಿಗೆ ಇಲ್ಲಿಗೆ ಮುಕ್ತಾಯ ಬಿಟ್ಟು ಬಿಡಿ. ನಾನು ಬ್ರಿಲಿಯಂಟ್ ಆಗಿದ್ದೀನಿ, ನಾನು ತುಂಬ ಇದಾಗಿದ್ದೀನಿ.
ಈಗ ಶರತ್ ಅವರೇ, ನೀವು ಮತ್ತೊಂದು
ಆ ಮೂಮೆಂಟಿಗೆ ನಮಗೆ ಏನು ಬಂದಿರುತ್ತೆ ಅಂತ ನಮಗೂ ಗೊತ್ತಿರಲ್ಲ, ಎಲ್ಲ ಟೈಮ್ಗಳಲ್ಲಿ ಒಂದೇ ರೀತಿ ಮನಸ್ಸು ಇರುತ್ತೆ ಅನ್ನುವಂಥದ್ದು ಯಾರಿಗೂ ಗೊತ್ತಿರಲ್ಲ. ಅದನ್ನು ಮಾತ್ರ.
ಶರತ್ ಅವರೇ, ನೀವು ಮತ್ತೊಂದು ಪ್ರಶ್ನೆ ಕೇಳ್ತಿದ್ರಿ ನೋಡಿ, ನಾಳೆ ದಿನ ಚಿನ್ನಯ್ಯ ಬಂದು ತಪ್ಪಾಯ್ತು ಅನ್ಬೋದು, ಜಯಂತ್ ಬಂದು ತಪ್ಪಾಯ್ತು ಅನ್ಬೋದು. ಈಗ ದಶಕಗಳಿಂದ ಧರ್ಮಸ್ಥಳದ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಷಡ್ಯಂತ್ರ ನಡೀತಿದೆಯಲ್ಲ, ಅದು ಎಕ್ಸ್ಪೋಸೇ ಆಗೋದು ಹೇಗೆ? ಮಾಡ್ತಿದ್ದ ಆರೋಪಗಳು ಸುಳ್ಳು ಅನ್ನೋದು ಎಕ್ಸ್ಪೋಸೇ ಆಗೋದು ಹೇಗೆ? ಈಗ ಪ್ರಾಮಾಣಿಕವಾಗಿ sujata bhat ಅವ್ರು ಬಂದು ಒಪ್ಕೊಳ್ತಿದ್ದಾರೆ, ಹೌದು ಕೆಲವರು ಪ್ರೊವೋಕ್ ಮಾಡಿದ್ರು ನನ್ನನ್ನ, ನನ್ನ ಕೈಲಿ ಸುಳ್ಳು ಹೇಳಿಸಿದ್ರು, ಅದಕ್ಕೆ ನನಗೆ ಪಶ್ಚಾತ್ತಾಪ ಆಗ್ತಿದೆ. ಆಯ್ತಲ್ಲ ಅಲ್ಲಿಗೆ ನ್ಯಾಯ, ಮಂಜುನಾಥನ ಸನ್ನಿಧಿಯಲ್ಲಿ ಆಗ್ಬೇಕಾದ ನ್ಯಾಯ ತೀರ್ಮಾನ ಆಗ್ತಿದೆಯಲ್ಲ ಮಾಧ್ಯಮದ. ಈಗ ಅವ್ರು ಹೇಳ್ತಿದ್ದಾರೆ ಮಂಜುನಾಥನ ಸನ್ನಿಧಿಗೆ ಹೋಗ್ತೀನಿ ನಾನು, ಅಲ್ಲೂ ಕೂಡ ಕ್ಷಮೆಯಾಚನೆ. ಅಂದ್ರೆ ಈ ಕಳಂಕ ಹಿಂಗೆ ದಶಕಗಳಿಂದ ಕಂಟಿನ್ಯೂ ಆಗ್ತಿದ್ದಿದ್ದು ಈಗ ಹಂತ ಹಂತವಾಗಿ ಎಲ್ಲವೂ ಕೂಡ ಎಕ್ಸ್ಪೋಸೇ ಆಗ್ತಿದೆ. ಹಾಗೆ ಅನ್ಕೊಳ್ಬೋದೇನೋ ಬಹುಶಃ. ಮತ್ತೊಬ್ರು ಬಸವರಾಜ್ ಅಂತ ಹೇಳಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಮೇಡಮ್ sujata bhat ಅವ್ರು ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮೇಡಮ್. ನೀವು ಎಲ್ಲ ಚಾನಲ್ ಕುತ್ಕೊಂಡಾಗೂ ಹೇಳಿದಾಗ ಒಂದೊಂದು ಡೈಲಾಗ್ ಹೇಳ್ತಾ ಇದ್ದೀರಿ, ನಾನು ಹೇಳ್ತಿರೋ ಸತ್ಯ, ನಾನು ಹೇಳ್ತಿರೋ ಸತ್ಯ ಅಂತ.
ಹೌದು ಸರ್, ನೀವು ಈಗ ನನಗೆ ನನ್ನನ್ನು ಪ್ರಶ್ನೆ ಮಾಡಿದರು, ನಾನು ಹೇಳೋದು ಸತ್ಯ, ಹೇಳೋದು ಸತ್ಯ. ನನ್ನ ಮನಸ್ಸಿನಲ್ಲಿ ಆವಾಗ ಗೊಂದಲಗಳು ಇತ್ತು. ದಯವಿಟ್ಟು ನಾನು ತುಂಬ ಬ್ರಿಲಿಯಂಟು, ನಾನು ತುಂಬ ಇದು ಅಂತ ಯಾರನ್ನು ನನ್ನನ್ನು ಬಿಂಬಿಸಬೇಡಿ. ನನ್ನ ಒಂದು ವಯಸ್ಸಿಗೆ ಬೆಲೆ ಕೊಟ್ಟುಬಿಟ್ಟು ನಾನು ಹೇಳೋದಿಷ್ಟೇ.
ಅಲ್ಲ ಮೇಡಮ್.
ಇವಾಗ ಹೇಳ್ತಾ ಇರೋದು ಏನಿದೆ, ಧರ್ಮಸ್ಥಳದ ಬಗ್ಗೆ ನಾನು ಕೆಟ್ಟದಾಗಿ ನಾನು ಮಾತಾಡಿದ್ದೀನಿ ಅನ್ನುವಂಥದ್ದು ಒಂದು ದೊಡ್ಡ ಒಂದು ಇದಿದೆ, ಆಯ್ತಲ್ಲ. ಆ ಷಡ್ಯಂತ್ರವನ್ನು ನಾನಾಗೆ ನಾನು ಮಾಡಲಿಕ್ಕೆ ನನಗೂ ಇಷ್ಟ ಇಲ್ಲ, ಅಥವಾ ನಾನು ಇಷ್ಟಪೂರ್ವಕವಾಗಿ ನಾನು ಒಂದೇ ಈಗ ಇವಾಗಲೂ ಹೇಳ್ತಾ ಇರೋದು ಒಂದೇ ಮಾತು, ಸೂತ್ರ ಬೇರೆ, ಬರೀ ಪಾತ್ರ ಮಾಡಿದ್ದೀನಿ, ಆಯಿತಾ. ಆ ಪಾತ್ರದಲ್ಲಿ ಏನೇನು ಬರುತ್ತೆ ಅಂತ ಸತ್ಯ ಹೇಳಿದ್ದು ಸತ್ಯ ಹೇಳಿದ್ದು ಅಂತ ಇಷ್ಟ ತನಕ ನಾನು ಏನು ಹೇಳಿದ್ದೀನಿ ಅದಕ್ಕೆ ನನ್ನನ್ನು ನಾನು ಸಮಾಜದ ಮುಂದೆ ನಾನು ಇವತ್ತು ನನ್ನ ಕ್ಷಮೆ ಯಾಚಿಸ್ತಾ ಇದ್ದೀನಿ.
ರೈಟ್. ಮಾಲ್ತೇಶ್ ಅಂತ ಹೇಳಿ ಮತ್ತೊಬ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮಾಲ್ತೇಶ್ ಅವರೇ.
ಹಲೋ, ನಮಸ್ತೆ ಮೇಡಮ್ ಅವರೇ.
ಹೇಳಿ ಮಾಲ್ತೇಶ್ ಅವರೇ, ಹೇಳಿ.
ಹೇಳಿ ಸರ್.
ನಮ್ಮ ಹೆಸರು ಮಾಲ್ತೇಶ್ ಅಂತ, ನಮ್ದು ಹಾವೇರಿಂದ.